ಒಂದು ಸ್ಟಾಕ್ ಏನು ಬಂದಿದೆ, ಇದರ ಒಂದು ಸ್ಪೆಷಾಲಿಟಿ ಏನು ಅಂತಂದ್ರೆ ಈ ಥರ ಹಾರಗಳನ್ನೆಲ್ಲ ಲೈಟ್ ವೆಯ್ಟಲ್ಲಿ ಮಾಡಿಸಿರುವಂಥದ್ದು ಥರನೇ ಕಾಣುವಂತಹ ಗೋಲ್ಡ್ ಪ್ಲೇಟೆಡ್ ಸಿಲ್ವರ್ ಜುಮ್ಕಾಗಳು. ಗೋಲ್ಡ್ ವರ್ಕ್ ಮಾಡೋರೇ ಮಾಡ್ತಿರೋದ್ರಿಂದ ಸೇಮ್ ಗೋಲ್ಡ್ ಥರನೇ ಅರೌಂಡ್ ಟೆನ್ ಕೆ ಒಳಗಡೆ ಈ ರೀತಿಯಾದ ವೆಯ್ಟು ಸಿಕ್ಕಾಪಟ್ಟೆ ಇದೆ. ಸೊ ಈ ಚೈನ್ಗಳನ್ನು ನೋಡ್ಬೋದು, ಸೇಮ್ ಗೋಲ್ಡ್ ಥರನೇ ಇದೆ. ಲೈಟ್ ವೆಯ್ಟಲ್ಲಿ ಇರುವಂತಹ gold plated silver jewellery fifteen thousand ಒಳಗಡೆ ನೀವು ಈ ರೀತಿಯಾದ ಲಾಂಗ್ ಹಾರಗಳನ್ನು ಪರ್ಚೇಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ನೋಡಿ, ಕಲರ್ ಆಗಿರ್ಬೋದು, ಫಿನಿಶಿಂಗ್ ಆಗಿರ್ಬೋದು, ಸೇಮ್ ಗೋಲ್ಡ್ ಥರನೇ ಇದೆ. ಇದು ಡೈಮಂಡ್, ಇದೆಲ್ಲ ಸಿಲ್ವರ್ ಪ್ಲೇ ಸಿಲ್ವರ್ ಹ್ಞೂ
ಹಾಂ, ನೀವು ಫಿನಿಶಿಂಗ್ ನೋಡ್ಬೋದು. ಹಾಂ, ಸಿಲ್ವರಲ್ಲೇ ಇದು ಶಿವಮೊಗ್ಗದಲ್ಲಿ ಫಸ್ಟ್ ಕಲೆಕ್ಷನ್ ನಮಗೆ ಬಂದಿರೋದು.
ಗೋಲ್ಡ್ ಪ್ಲೇಟೆಡ್. ಇದು ಬಂದ್ಬಿಟ್ಟು ಅರೌಂಡ್ ಒಂದು ತೌಸಂಡ್ ರುಪೀಸಲ್ಲಿ ಸಿಗುತ್ತೆ ಅಂತ ಹೇಳಿದ್ದಾರೆ. ಕಡಗಳು ಲೈಟ್ ವೆಯ್ಟೆಡ್ ಆಗಿರುವಂಥದ್ದು ರೀಸ್ಟಾಕ್ ಆಗಿದೆ. ನಿಮಗೆ ಕಲೆಕ್ಷನ್ಸ್ ಆಗಿರ್ಬೋದು, ಡಿಸೈನ್ಸ್ ನೀವು ನೋಡ್ಬೋದು. ಇವೆಲ್ಲ ಅರೌಂಡ್ ಒಂದು ಟೂ ತೌಸಂಡ್ ಸಮಥಿಂಗ್ ರೇಂಜಲ್ಲಿ ಎಲ್ಲ ಇದೆ.
ಲಾಂಗು ಶಾರ್ಟ್ ಎಲ್ಲ ಇದೆ.
ಇದೆಲ್ಲ ಕಸ್ಟಮೈಸೇಷನ್ ಅಥವಾ ನೀವೇ ಡಿಸೈನ್ಸ್ ಮಾಡಿಸಿರೋದು?
ಮೇಡಮ್, ಇದು ತಿಂಗಳಿಗೆ ಒಂದೇ ಸಲ ಬರೋದು ಸ್ಟಾಕ್ ಇಲ್ಲಿ, ಸೋಲ್ಡ್ ಔಟ್ ಆಗತ್ತೆ ಬೇಗ.
ಓಕೆ, ಡಿಸೈನ್ ಏನಾದ್ರು ಸರ್ಚ್ ಮಾಡ್ತಾ ಇದ್ರೆ ಇಲ್ಲಿ ಇಲ್ಲಿ ನೋಡಿದ್ರೆ ಆರಾಮಾಗಿ ತೊಗೋಬೋದು. ಗೋಲ್ಡ್ ಥರನೇ ಇದೆ ಇದು. ಇದೆಲ್ಲ ಬಿಟ್ಟು ಅರೌಂಡ್ ಎಷ್ಟಾಗ್ಬೋದು ಸರ್ ಈ ಒಂದು
ಮೇಡಮ್, ಟೂ ಲೈನ್ ನಿಮಗೆ ಟ್ವೆಲ್ ಟು ಫೋರ್ಟೀನ್ ತೌಸಂಡ್ ಆಗುತ್ತೆ range.
twelve to fourteen thousand two ಲೈನ್ಗೆ
ಸಿಂಗಲ್ ಲೈನ್ ಆದರೆ ನಿಮಗೆ ಸೆವೆನ್ ತೌಸಂಡ್ ಆಗುತ್ತೆ.
ಸೆವೆನ್ ತೌಸಂಡಲ್ಲೇ ಆಗುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು ಡಿಸೈನ್ಸು ನೋಡಿ.
ಐಟಮ್ ಸ್ಪೆಷಲ್ಗೆ ತೋ ಇದು ಪಾಲಿಶ್ ಹೋಗಲ್ಲ, ಇದು ವೈಟ್ ಟು ವೈಟ್, ಬ್ಲ್ಯಾಕ್ ಆಗಲ್ಲ.
ಓಕೆ, ಅರೌಂಡ್ ಟೆನ್ ತೌಸಂಡ್ ಒಳಗಡೆ ನೀವು ಲಾಂಗ್ ಹಾರನ ಪರ್ಚೇಸ್ ಮಾಡ್ಬೋದು. ಆ ರೀತಿಯಾಗಿ ಲೈಟ್ ವೇಟಲ್ಲಿ ಗ್ರಾಮ್ಸಲ್ಲಿ ಸ್ಟಾಕ್ ಮಾಡಿದ್ದಾರೆ. ಹಾಯ್ ಎಲ್ರಿಗೂ ನಮಸ್ಕಾರ, this is Shruti, welcome back to my channel. ನಾನಿವತ್ತು ಶಿವಮೊಗ್ಗದ ಸಿಟಿ ಸೆಂಟರ್ ಮಾಲ್ನಲ್ಲಿರುವಂಥ ಸಿಲ್ವರ್ ಶಾಪ್ನಲ್ಲಿದ್ದೀನಿ. ಒಂದು ಹಳೆಯ ವ್ಲಾಗ್ನಲ್ಲಿ ಈ ಒಂದು ಶಾಪ್ ಬಗ್ಗೆ ವಿಡಿಯೋ ಮಾಡಿದ್ದೆ. ಬಟ್ ಆದರೆ ಏನು ಅಂತಂದರೆ ಕೆಲವೊಂದು ಕಲೆಕ್ಷನ್ಸ್ನ ನೀವು ಹತ್ತಿರದಿಂದ ತೋರಿಸಿಲ್ಲ, ಜುಮ್ಕಾ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಕೆಲವೊಂದು ಪ್ರಾಡಕ್ಟ್ಗಳನ್ನ ನೀಟಾಗಿ ತೋರಿಸಿಲ್ಲ ಅಂತ ಕಮೆಂಟ್ ಮಾಡಿದ್ರಿ. ಹಾಗಾಗಿ ಈ ಒಂದು ಶಾಪ್ ಬಗ್ಗೆ ಮತ್ತೆ ಮತ್ತೆ ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಹೊಸ ಸ್ಟಾಕ್ಗಳು ಅಪ್ಡೇಟ್ ಆಗಿದೆ ಅಂತೆ. ಬನ್ನಿ, ಯಾವ್ಯಾವ ಸ್ಟಾಕ್ ಬಂದಿದೆ, ಕಲೆಕ್ಷನ್ಸ್ ಹೇಗಿದೆ, ಡಿಸೈನ್ಸ್ ಹೇಗಿದೆ, ಹಾಗೆ ವ್ಯಾಲ್ಯೂ ಪ್ರೈಸ್ ಏನಾದರೂ ಜಾಸ್ತಿ ಆಗಿದೆಯಾ ಕಮ್ಮಿ ಆಗಿದೆಯಾ ಅವನ್ನೇ ಕೇಳಿ ಮಾತಾಡಿ ತಿಳ್ಕೊಳ್ಳೋಣ. ನಮಸ್ತೆ. ಸೊ I ಏನ್ ನಾವು ಮತ್ತೆ ನಿಮ್ ಜೊತೆ ವ್ಲಾಗ್ ಮಾಡ್ತಾ ಇದೀವಿ.
ನಮಸ್ತೆ.
ಯಾಕೆಂದ್ರೆ ತುಂಬಾ ಮೆಸೇಜಸ್ ಬಂದಿತ್ತು, ತುಂಬಾ ಕಮೆಂಟ್ಸ್ ಏನು ಅಂತಂದ್ರೆ ನೀವು ಕೆಲವೊಂದು ಪರ್ಟಿಕ್ಯುಲರ್ ಜುಮ್ಕಾ ಅಂದ್ರೆ ನಾವು ಒಂದು ಟೂ ತ್ರೀ ಪೀಸ್ ಅಷ್ಟೇ ತೋರಿಸಿದ್ವಿ ಹಳೆ ವಿಡಿಯೋನಲ್ಲಿ. ಸೊ ನೀವು ಡೀಟೇಲ್ ಆಗಿ ಎಷ್ಟು ಜುಮ್ಕಾ ಇದೆ ತೋರಿಸಿ, ಹೊಸ ಹೊಸ ಕಲೆಕ್ಷನ್ಸ್ ಏನಿದೆ ಆ ಥರ ಎಲ್ಲ ತುಂಬಾ ಕಮೆಂಟ್ಸ್ ಬಂದಿತ್ತು. ಸೊ ಅದಕ್ಕೆ ನಾವು ಸರ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಸರ್ ಮತ್ತೆ ವಿಡಿಯೋ ಮಾಡೋದಕ್ಕೆ ಚಾನ್ಸ್ ಕೊಟ್ಟಿದ್ದಾರೆ. ಮತ್ತೆ ಅದ್ರ ಜೊತೆ ಇನ್ನ ಹೊಸ ಡಿಸೈನ್ಸ್ಗಳು ಬಂದಿದೆಯಂತೆ, ಬನ್ನಿ ಸರ್ನ ಕೇಳೋಣ. ಸರ್, ಈಗ ಹೊಸ ಡಿಸೈನ್ಸ್ ಬಂದಿದೆ ಅಂತ ಅಂದ್ರಿ.
ತುಂಬ ಡಿಸೈನ್ ಬರ್ತಾರೆ, ಡೈಲಿ ಡೈಲಿ ಬರ್ತಾರೆ.
ಓಕೆ,
ಅವ್ರು ನಾನು ವೀಡಿಯೋ ಇದು ಇನ್ಸ್ಟಾಗ್ರಾಮಿಂದ ಡೈಲಿ ಹೊಸ ಹೊಸ ಕಲೆಕ್ಷನ್ ಹಾಕ್ತಾರೆ.
ನಿಮ್ ಪೇಜ್ ನ ನೋಡಿದ್ರೆ ಗೊತ್ತಾಗುತ್ತೆ.
ಹಾಂ, ನಮ್ಮ ಪೇಜ್ಗೆ ನೋಡೋಕ್ಕೆ ಇದೇ ಇನ್ಸ್ಟಾಗ್ರಾಮ್ ವೆಬ್ಸೈಟ್ ಇದೆ.
ಒಂದು ಶಿವಮೊಗ್ಗದಲ್ಲಿ ಈ ತರ ಸಿಲ್ವರ್ ಪ್ಲೇಟೆಡ್ ಜ್ಯುವೆಲ್ರಿ ಕೆಲವೊಂದ್ ಕಡೆ ಸಿಗ್ಬೋದು. ಆದ್ರೆ ಏನು ಅಂದ್ರೆ ಪರ್ಟಿಕ್ಯುಲರ್ ಆಗಿ ಸಿಲ್ವರ್ ಜ್ಯುವೆಲ್ರಿಗೆ ಗೋಲ್ಡ್ ಪ್ಲೇಟೆಡ್ ಇರುವಂತ ಪರ್ಟಿಕ್ಯುಲರ್ ಶಾಪ್ ಅಂದ್ರೆ ನಮ್ಮ ಶಿವಮೊಗ್ಗದ ಸಿಟಿ ಸೆಂಟ್ರಲ್ ಮಾಲ್ ಅಲ್ಲಿ ಇರುವಂತ ಸಿಲ್ವರ್ ಶಾಪ್. ಅವ್ರು ಹೇಳ್ತಿರೋದು ಏನು ಅಂತಂದ್ರೆ ನಾವಿಲ್ಲಿ ಪರ್ಟಿಕ್ಯುಲರ್ ಆಗಿ ಇದೇ ಒಂದು ಕಾನ್ಸೆಪ್ಟ್ ಬಗ್ಗೆ ವರ್ಕ್ ಮಾಡ್ತಿರೋದ್ರಿಂದ ನಮ್ಮಲ್ಲಿ ಲೇಟೆಸ್ಟ್ ಕಲೆಕ್ಷನ್ಸ್ ಆಗಿರ್ಬೋದು, ಡಿಫ್ರೆಂಟ್ ಯುನಿಕ್ ಕಲೆಕ್ಷನ್ಸ್ ಆಗಿರ್ಬೋದು, ಪ್ರೈಸ್ ವೈಸ್ ಆಗಿರ್ಬೋದು, ಪ್ರತಿಯೊಂದು ಪಾಲಿಶ್ ಆಗಿರ್ಬೋದು, ಸರ್ವಿಸ್ ಏನಾದರೂ ಪ್ರಾಬ್ಲಮ್ ಆಗಿದ್ರೆ ನಿಮಗೆ ರಿಯಾಕ್ಟ್ ಮಾಡೋದಾಗಿರ್ಬೋದು, ಪರ್ಟಿಕ್ಯುಲರ್ ಆಗಿ ಅದೇ ಟೈಮಲ್ಲೇ ನಾವು ಮಾಡ್ತೀವಿ. ನಮ್ಮ ಸರ್ವಿಸ್ ಅಷ್ಟು ಚೆನ್ನಾಗಿರುತ್ತೆ, ಯಾಕಂದ್ರೆ ನಾವು ಪೂರ್ತಿ ಇದೇ ಕಾನ್ಸೆಪ್ಟ್ ಅಲ್ಲೇ ವರ್ಕ್ ಮಾಡ್ತಾ ಇರ್ತೀವಿ ಅಂತ. ಸೊ ಇವರ ಒಂದು ಕಾನ್ಸೆಪ್ಟ್ ಹೀಗಿರೋದ್ರಿಂದ ನೀವು ಏನೇ silver plated silver jewellery, gold plated jewellery ಏನಾದ್ರು ತಗೊಳ್ಳೋದಿದ್ರೆ ನೀವು ಈ ಶಾಪಿಗೆ ವಿಸಿಟ್ ಮಾಡಿದ್ರೆ ಏನು ಅಂತಂದ್ರೆ ಪರ್ಟಿಕ್ಯುಲರ್ ಇದೇ ಆಭರಣಗಳನ್ನ ನೀವು ನೋಡ್ತೀರಾ. ಏನಾದ್ರೂ ಯೂನಿಕ್ ಕಲೆಕ್ಷನ್ಸ್ ಇದ್ರು ಕಸ್ಟಮೈಸೇಷನ್ ಕೂಡ ಮಾಡ್ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು, ಅಬ್ಸರ್ವ್ ಮಾಡಿ. ಈ ಒಂದು ನ್ಯೂ ಸ್ಟಾಕಲ್ಲಿ ಮೇನ್ ಅವ್ರ ಕಾನ್ಸೆಪ್ಟ್ ಬಂದ್ಬಿಟ್ಟು ಡೈಮಂಡ್ ಕನೆಕ್ಟ್ ಕಲೆಕ್ಷನ್ಸ್ ಇರೋಂಥದ್ದು. ಇದು ಸ್ವಲ್ಪ ಮೇಕಿಂಗ್ ಚಾರ್ಜ್ ಜಾಸ್ತಿ ಇರೋದ್ರಿಂದ ಫಸ್ಟ್ ನಮ್ಮ ಶಿವಮೊಗ್ಗಕ್ಕೆ ನಾವೇ ತರಿಸಿದೀವಿ ಈ ಥರ ಪ್ರಾಡಕ್ಟ್ ಅಂತ ಹೇಳಿದ್ದಾರೆ. ಒನ್ ಮಂತ್ ಕಲೆಕ್ಷನ್ಸೇ already fifty percent sold out ಆಗಿದೆಯಂತೆ, ಇನ್ನು ಉಳಿದಿರೋದು ಫಿಫ್ಟಿ ಪರ್ಸೆಂಟ್. ಬೇಗ ಬೇಗ ನಿಮ್ಗೆ ಏನಾದರೂ ಈ ಥರ ಡೈಮಂಡ್ ಕಟ್ ಕಲೆಕ್ಷನ್ಸಲ್ಲಿ ಏನಾದರೂ ಬೇಕಾಗಿದ್ದರೆ ದಯವಿಟ್ಟು ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ನೀವು ಇದು ನೋಡಿ,
ಮ್ಯಾಮ್, ನೀವು ಡೈಮಂಡ್ ನೆಕ್ಲೆಸ್ ಪಕ್ಕದಲ್ಲಿಟ್ಟರೂ ಗೊತ್ತಾಗಲ್ಲ, ಸೇಮ್ ಎಕ್ಸಾಕ್ಟ್ ವರ್ಕ್ ಇರುತ್ತೆ ಇದು.
ಗೊತ್ತಾಗಲ್ಲ ಅಲ್ವಾ? ಎಕ್ಸಾಕ್ಟ್ ಸೇಮ್ ಇರುತ್ತೆ ನೋಡಿ. ಇದು ನೋಡಿ, ಇದೆಷ್ಟು ಚೆನ್ನಾಗಿದೆ ಡೈಮಂಡ್ ಕಟ್. ಇದೆಲ್ಲ ಬಂದ್ಬಿಟ್ಟು ಎಲ್ಲ ಚೆನ್ನಾಗಿದೆ.
ಎಲ್ಲದು ವಿತ್ ಇಯರಿಂಗ್ಸೇ ಬರುತ್ತೆ ನಿಮಗೆ.
ಸೊ ಇದು ನೋಡಿ, ಇದಕ್ಕೆ earring. Okay, diamond cut ಕಲೆಕ್ಷನ್ಸಲ್ಲಿ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ ಇದು. ಇವೆಲ್ಲ ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು. ಫಿನಿಶಿಂಗ್ ಆಗಿರ್ಬೋದು, ಆ ಡಿಸೈನ್ಸ್ ಆಗಿರ್ಬೋದು, ಪರ್ಟಿಕ್ಯುಲರ್ ಅವ್ರು ಹೇಳೋದು ನೀವು ಡೈಮಂಡ್ ನೆಕ್ಲೆಸ್ ಪಕ್ಕದಲ್ಲಿಟ್ರು ಕಂಡುಹಿಡಿಯೋಕ್ಕಾಗಲ್ಲ, ಅಷ್ಟು ನೀಟ್ ಫಿನಿಶಿಂಗ್ ಇದೆ. ಬಂದ್ಬಿಟ್ಟು ಹತ್ತತ್ರ ನೈಂಟಿ ತೌಸಂಡ್ ಹಂಗಾಗಿದೆ ಒಂದು ಹತ್ತು ಗ್ರಾಮ್ ಚಿನ್ನಕ್ಕೆ. ಹಾಗಾಗಿ ಸ್ವಲ್ಪ gold plated silver jewellery ತಗೊಳ್ಳೋಂಥ ಸಂಖ್ಯೆ ತುಂಬಾನೇ ಜಾಸ್ತಿ ಆಗಿದೆ. ಕೆಲವೊಂದು ಈ ಒಂದು ಶಾಪಲ್ಲಿ ಈಗ ನ್ಯೂ ಸ್ಟಾಕ್ ಏನ್ ಬಂದಿದೆ, ಅದ್ರಲ್ಲಿ ಏನು ಸ್ಪೆಷಾಲಿಟಿ ಅಂತ ಹೇಳ್ತಿದ್ದಾರೆ ಅಂತ ಅಂದ್ರೆ ಅವರು ಮೊದಲು ಹಾರಗಳು ಬಂದ್ಬಿಟ್ಟು ಮೊದಲು ಸೆವೆಂಟಿ ಟು ಏಯ್ಟಿ ಗ್ರಾಮ್ಸ್ ಇರ್ತಿತ್ತು. ಬಟ್ ಅದನ್ನೇ ನಾವು ಲೈಟ್ ವೆಯ್ಟ್ ಮಾಡಿಬಿಟ್ಟು ತರ್ಟಿ ಟು ಫಾರ್ಟಿ ಗ್ರಾಮ್ಸ್ ಅಲ್ಲಿ ಅರೌಂಡ್ ನೀವು ಸೆವೆಂಟಿ ಟು ಏಯ್ಟಿ ಗ್ರಾಮ್ ಅಂದ್ರೆ ಅಮೌಂಟು ಕೂಡ ಜಾಸ್ತಿ ಆಗುತ್ತೆ. ಬಟ್ ತರ್ಟಿ ಟು ಫಾರ್ಟಿ ಗ್ರಾಮ್ ಅಲ್ಲಿ ಮಾಡ್ತಿದ್ದಾರೆ ಅಂದ್ರೆ ಅರೌಂಡ್ ಒಂದು ಫಿಫ್ಟೀನ್ ತೌಸಂಡ್ ಒಳಗಡೆ ಈ ರೀತಿ ಹಾ ಗೋಲ್ಡ್ ಹಾರ ತರಾನೇ ಇರುವಂತದ್ದು ಜ್ಯುವೆಲ್ರಿ ಬಂದ್ಬಿಟ್ಟು ನಿಮಗೆ ಸಿಗುತ್ತೆ.
ಹ್ಞೂ ಹ್ಞೂ ಇದೇನೋ ಅಷ್ಟೇ.
ಅದನ್ನ ಲೈಟ್ ವೆಯ್ಟ್ ಅಲ್ಲಿ ಮಾಡ್ಸಿರೋ ಇದ್ದಾರೆ. ಇದರಲ್ಲಿ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ ಅಂತ ಹೇಳ್ತಾರೆ ನೋಡಿ. ಇದು ಲೈಟ್ ವೆಯ್ಟ್ ಇದೆ, thirty to forty gram, same gold jewellery ಥರನೇ ಇದೆ. ತುಂಬ ಸೆವೆಂಟಿ ಟು ಏಯ್ಟಿ ಅಂದರೂ ಗೋಲ್ಡ್ ಅಂದರೆ ಯಾರೂ ನಂಬೋದು ಇಲ್ಲ. ಇದಾದರೆ ತರ್ಟಿ ಟು ಫಾರ್ಟಿ ಅಂದರೆ ಸೇಮ್ ಗೋಲ್ಡ್ ಥರನೇ ಇದೆ, ಲೈಟ್ ವೆಯ್ಟಲ್ಲಿದೆ. ಇವೆಲ್ಲ around twenty to ಫಿ ಟೆನ್ ಟು ಫಿಫ್ಟೀನ್ ತೌಸಂಡ್ ಒಳಗಡೆ ಈ ರೀತಿಯಾದ ಲಾಂಗ್ ಹಾರಗಳು ಸಿಗುತ್ತೆ. ಇದೆ ಯಾವ ರೀತಿಯಾಗಿದೆ ಅಂತ ತುಂಬ ಜನ ಕೇಳಿದ್ರಿ. ನನ್ನ ಪ್ರಕಾರ ನೀವು ಈಗ ಏನಾದರೂ ಈ ಒಂದು ಶಾಪ್ಗೆ ವಿಸಿಟ್ ಮಾಡಿದ್ದೆ ಆದರೆ ಆ ಅಮೌಂಟ್ಗಿಂತ ಈಗ ಒಂದು ಟೆ ಅರೌಂಡ್ ಟೆನ್ ತೌಸಂಡ್ ಒಳಗಡೆನೆ ನೀವು ಲಾಂಗ್ ಹಾರನ ಪರ್ಚೇಸ್ ಮಾಡ್ಬೋದು. ಆ ರೀತಿಯಾಗಿ ಲೈಟ್ ವೆಯ್ಟಲ್ಲಿ ಗ್ರಾಮ್ಸ್ ಅಲ್ಲಿ ಸ್ಟಾಕ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಇದು ಆಗ ಕಾಸಿನ ಸರ ನಾನು ಹೋದ ವ್ಲಾಗಲ್ಲಿ ಮಾಡಿದಾಗ ಸಿಕ್ಕಾಪಟ್ಟೆ ವೆಯ್ಟ್ ಇತ್ತು ಕಾಸಿನ ಸರ. ಸೊ ಅದಕ್ಕೆ ಹೋಲಿಸ್ಕೊಂಡ್ರೆ ಇದು ವೆಯ್ಟ್ ಹಾಫ್ ಲೆಸ್ ಆದಂಗೆ ಕಾಣಿಸ್ತಿದೆ.
ಹೊಸ ಕಲೆಕ್ಷನ್ ಎಲ್ಲ ಲೈಟ್ ವೇಟಲ್ಲೇ ಬರುತ್ತೆ.
ಲೈಟ್ ವೆಯ್ಟ್ ಅಲ್ಲೇ ಬಂದಿರೋದ್ರಿಂದ ಇದೊಂದು ಬೆನಿಫಿಟ್ ಪರ್ಚೇಸ್ ಮಾಡೋರಿಗೆ. ಸೊ ನೀವು ಈಗ ಏನಾದರೂ ಸಿಲ್ವರ್ ಶಾಪ್ಗೆ ವಿಸಿಟ್ ಮಾಡಿದ್ದೆ ಆದರೆ ಅಂತ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಹಾರಗಳು, ಲಾಂಗ್ ಹಾರಗಳನ್ನು ಪರ್ಚೇಸ್ ಮಾಡ್ಬೋದು. ಕಲೆಕ್ಷನ್ಸ್ ಕೂಡ ಸಿಕ್ಕಾಪಟ್ಟೆ ಇದೆ. ಒಂದ್ಸಲಿ ವಿಸಿಟ್ ಮಾಡಿ ನೀವು ಕಲೆಕ್ಷನ್ಸು ನೋಡ್ಬೋದು. ಪ್ರೈಸ್ ಬಿಟ್ಟು ಹೊಸ ಕಲೆಕ್ಷನ್ಸ್ ಲೈಟ್ ವೆಯ್ಟಲ್ಲಿ ಲಾಂಗ್ ಹಾರಗಳು ಬಂದಿದ್ವಲ್ಲ, ಅದರ ಡಿಸೈನ್ಸ್ಗಳು ನೋಡ್ಬೋದು ನೀವು ಇಲ್ಲಿ ಡಿಸ್ಪ್ಲೇ ಮಾಡಿರುವಂಥದ್ದು. ಇವೆಲ್ಲ ಅರೌಂಡ್ ಬಂದ್ಬಿಟ್ಟು ಟೆನ್ ಟು ಫಿಫ್ಟೀನ್ ಕೆ ಒಳಗಡೆ ಮುಗ್ದೋಗುತ್ತೆ ಅಂತ ಹೇಳಿದ್ದಾರೆ. ನೀವು ಪ್ರತಿಯೊಂದು ಡಿಸೈನ್ಸ್ ನೋಡ್ಬೋದು, ಸೇಮ್ ಗೋಲ್ಡ್ ಥರನೇ ಇದೆ. ಸೊ ಒಂದೊಂದೊಂದು ಯುನೀಕ್ ನೀಟ್ ಕಲೆಕ್ಷನ್ಸು. ಸೊ ನೀವು ನೋಡ್ಬೋದು ಇಲ್ಲಿ ಒಂದೊಂದು ಒಂದೊಂದು ಡಿಸೈನ್ಸ್ ಇದೆ. ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಆ್ಯಕ್ಚುಲಿ. ಫಿನಿಶಿಂಗ್ ಎಲ್ಲ ಸೇಮ್ ಬಂದ್ಬಿಟ್ಟು ಸೇಮ್ ಗೋಲ್ಡ್ ಥರನೇ ಇದೆ. ಅಂದ್ರೆ ನಿಮಗೆ ಬಂದಿರೋ ಕಮೆಂಟ್ಸ್ ಪ್ರಕಾರ ಕರಿಮಣಿ ಸರ ಆಗಿರ್ಬೋದು, ಈ ರೀತಿ ತಾಳಿ ಚೈನಲ್ಲಿ ಏನಾದರೂ ಡಿಸೈನ್ಸ್ಗಳು ಇದೆಯಾ ಅಂತ ಅವರು ಆ್ಯಕ್ಚುಲಿ ರೀಸ್ಟಾಕ್ ಅವರ ಒಂದು ಕಲೆಕ್ಷನ್ಸ್ ಎಲ್ಲ ಸೋಲ್ಡ್ ಔಟ್ ಆಗಿ ಹೊಸದಾಗಿ ಮಾಡಿಸಿರುವಂಥ ಕಲೆಕ್ಷನ್ಸ್ ಇದು. ನೋಡಿ, ಮಾಂಗಲ್ಯ ಸರ ಅಬ್ಸರ್ವ್ ಮಾಡ್ಬೋದು.
ಮಂಗಲ್ಯ ಸರ
ಒಂದೆಳೆ, ಎರಡೆಳೆ ಎಲ್ಲ ಥರ ಡಿಸೈನ್ಸ್ಗಳು ಎಲ್ಲ ಇದೆ.
ಲಾಂಗು ಶಾರ್ಟ್ ಎಲ್ಲ ಇದೆ
ಇದೆಲ್ಲ ಕಸ್ಟಮೈಸೇಷನ್ ಅಥವಾ ನೀವೇ ಡಿಸೈನ್ಸ್ ಮಾಡಿಸಿರೋದು?
ಮೇಡಮ್. ಇದು ತಿಂಗಳಿಗೆ ಒಂದೇ ಸಲ ಬರೋದು ಸ್ಟಾಕಲ್ಲಿ, ಸೋಲ್ಡ್ ಔಟ್ ಆಗೋದು ಬೇಗ.
ಓಕೆ ಓಕೆ
ಕಸ್ಟಮೈಸೇಷನ್ಸ್ ಇದರಲ್ಲಿರಲ್ಲ, ಬೇರೆ ಹಾರದಲ್ಲೆಲ್ಲ ಇರುತ್ತೆ.
ಇರುತ್ತೆ. ಓಕೆ ನೋಡಿ, ಎರಡೆಳೆ ಮಾಂಗಲ್ಯ ಚೈನು. ಇದೆಲ್ಲ ಬಂದ್ಬಿಟ್ಟು ಗೋಲ್ಡ್ ಪ್ಲೇಟೆಡ್ ಸಿಲ್ವರ್ ಮಾಂಗಲ್ಯ ಚೈನ್. ಸೊ ಇದು ನೋಡಿ
ಅದು ವಿತ್ ತಾಳಿ ಬಂದಿದೆ,
ವಿತ್ ತಾಳಿನೂ ಬಂದಿದೆ. ಇದು ಎಲ್ಲದು ಸಿಲ್ವರೇನಾ?
ಎಲ್ಲ ಸಿಲ್ವರ್
ಸಿಲ್ವರು. ನೋಡಿ, ನಿಮ್ಗೇನಾದರೂ ತಾಳಿನೂ ಕೂಡ ಗೋಲ್ಡ್ ಪ್ಲೇಟೆಡ್ ಸಿಲ್ವರ್ ವಿತ್ ಇದೇ ಥರ ಇದೆ. ಇದು ಬಂದ್ಬಿಟ್ಟು ಮಾಂಗಲ್ಯ ಚೈನ್ ಎಷ್ಟು ಚೆನ್ನಾಗಿದೆ, ಸೇಮ್ ಗೋಲ್ಡ್ ಥರನೇ ಇದೆ ಇದು.
ಕಸ್ಟಮರ್
ಇದೆಲ್ಲ ಬಿಟ್ಟು ಅರೌಂಡ್ ಎಷ್ಟಾಗ್ಬೋದು ಸರ್ ಈ ಒಂದು
ಮೇಡಮ್. ಟೂ ಲೈನ್ ನಿಮಗೆ ಟ್ವೆಲ್ ಟು ಫೋರ್ಟೀನ್ ತೌಸಂಡ್ ಆಗುತ್ತೆ range.
twelve to fourteen thousand two ಲೈನ್ಗೆ
ಸಿಂಗಲ್ ಲೈನ್ ಆದರೆ ನಿಮಗೆ ಸೆವೆನ್ ತೌಸಂಡ್ ಆಗುತ್ತೆ.
ಸೆವೆನ್ ತೌಸಂಡಲ್ಲೇ ಆಗುತ್ತೆ. ಓಕೆ, ಇಲ್ಲಿ ಏನಾದರೂ ಮಾಂಗಲ್ಯ ಚೈನ್ಸ್ ಇದೆಯಾ ಅಂತ ಕಮೆಂಟ್ಸ್ ಮಾಡಿದ್ರಿ. ಸೊ ಅದರ ಪ್ರಕಾರ ನಾನು ಇಲ್ಲಿ ಕೇಳಿದಾಗ ಅವರು ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಬಂದಿದೆ. ಏನು ಅಂದರೆ ಪೆಂಡೆಂಟಲ್ಲಿ ಡಿಫ್ರೆಂಟ್ ಆಗಿರುವಂಥದ್ದು, ಕರಿಮಣಿ ಸರ ಅಂದ ತಕ್ಷಣ ಪೆಂಡೆಂಟಲ್ಲಿ ಡಿಫ್ರೆಂಟ್ ಆಗಿರುವಂಥದ್ದು ನೋಡಿ, ಅಬ್ಸರ್ವ್ ಮಾಡ್ಬೋದು. ಇದೆಷ್ಟಾಗುತ್ತೆ ಸರ್ ಅರೌಂಡ್?
ಅದೆಲ್ಲ ನಿಮಗೆ ತ್ರೀ ಟು ಫೋರ್ ತೌಸಂಡ್ ಎಲ್ಲ ಆಗುತ್ತೆ.
ಅಷ್ಟೇ, ತ್ರೀ ಟು ಫೋರ್ ತೌಸಂಡ್. ನೋಡಿ, ಇದೆಲ್ಲ ಕರಿಮಣಿ ಸರ. ಆ್ಯಕ್ಚುಲಿ ಇದೊಂಥರ ಯೂನಿವರ್ಸ್ ಯಾವಾಗಲೂ ಇಷ್ಟ ಆಗುವಂಥ ಡಿಸೈನ್ ಇದು. ಕರಿಮಣಿ ಸರ ಎಲ್ರಿಗೂ ಇಷ್ಟ ಆಗುತ್ತೆ. ಇದು ಬಂದ್ಬಿಟ್ಟು ಒಂದು around two three to four ಅಲ್ಲಿ ಒಳಗಡೆ ಈ ರೀತಿಯಾದ ಗೋಲ್ಡ್ ಪ್ಲೇಟೆಡ್ ಸಿಲ್ವರ್ ಹಾರ ಈ ಥರದ್ದು ಸಿಗುತ್ತೆ. ಇದರಲ್ಲಿ ಯುನಿಕ್ ಡಿಸೈನ್ಸ್ ಇದೆ, ಪೆಂಡೆಂಟ್ಗಳು ಡಿಫ್ ಡಿಫ್ರೆಂಟ್ ಆಗಿರೋಂಥದ್ದು ಅಬ್ಸರ್ವ್ ಮಾಡ್ಬೋದು.
ಇದು ತುಂಬಾ ಸೇಲ್ ಆಗೋದು.
ಇದು
Four thousand eight hundred cost ಇದರದ್ದು.
ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್. ನೋಡಿ, ಸೇಮ್ ಗೋಲ್ಡ್ ಥರನೇ ಇದೆ, ನೀವು ನೋಡ್ಬೋದು. ಹಾಗಾಗಿ ಅರೌಂಡ್ ತ್ರೀ ಟು ಫೋರಲ್ಲಿ ನಿಮಗೆ ಶಾರ್ಟ್ ನೆಕ್ಲೆಸ್ ಸಿಗ್ತಾ ಇದೆ. ಅವರು ತ್ರೀ ಟು ಫೋರ್ ಅವಾಗೆಲ್ಲ ಆದರೆ ಫೈವ್ ಪ್ಲಸ್ಸೇ ಇರ್ತಿತ್ತು.
ಇದೇ ಸ್ಟಾರ್ಟಿಂಗ್ ರೇಂಜಲ್ಲಿ ಬರೋದು ಇವಾಗ. ಅವಾಗೆಲ್ಲ ಫೈವ್ ಪ್ಲಸ್ಸೇ ಇದ್ದಿದ್ದು.
ಇವಾಗ ಅರೌಂಡ್ ತ್ರೀ ಟು ಫೋರಲ್ಲಿ ನಿಮಗೆ ಶಾರ್ಟ್ ನೆಕ್ಲೆಸ್ ಇದೆ. ಇವೆಲ್ಲನೂ ವೆಯ್ಟ್, ಮೇನ್ ವೆಯ್ಟ್ ಇರೋದು ಯಾವುದು ಅಷ್ಟು.
ಆದರೆ ಲುಕ್ ಮೇನ್ ವೆಯ್ಟ್ ಅಷ್ಟೇ.
ಓಕೆ, ಮೇನ್ ಏನು ಕಾನ್ಸೆಪ್ಟ್ ಅಂದರೆ ಲೈಟ್ ವೆಯ್ಟಲ್ಲಿ ನೀವು ಜುವೆಲ್ಸ್ ಮಾಡಿಸಿರೋದು ಈ ಸ್ಟಾಕ್ ಅಲ್ವಾ?
ಎಕ್ಸಾಕ್ಟ್ ಗೋಲ್ಡ್ ಲುಕ್ಕು.
ಸೊ ಹಾಗಾಗಿ ಸ್ವಲ್ಪ ಬೆಟರ್ ಪ್ರೈಸಲ್ಲಿ ಒಳ್ಳೊಳ್ಳೆ ಆಭರಣಗಳನ್ನು ಅದೇ ರೀತಿಯಾಗಿ ಕಾಣುವಂಥ ಲೈಟ್ ವೆಯ್ಟ್ ಆಭರಣಗಳನ್ನು ತಗೋಬೋದು. ಇಲ್ಲಿ ಚೈನ್ ಬಂದಿದೆ, ಸೇಮ್ ಗೋಲ್ಡ್ ಥರನೇ ಕಾಣ್ತಾ ಇದೆ. ಕಡಗಳು ಲೈಟ್ ವೆಯ್ಟೆಡ್ ಆಗಿರುವಂಥದ್ದು ರೀಸ್ಟಾಕ್ ಆಗಿದೆ. ನಿಮ್ಗೇನಾದರೂ ಈ ರೀತಿಯಾಗಿದ್ದ ಮೆನ್ಸ್ ಮತ್ತು ವುಮೆನ್ಗೆ ಏನಾದ್ರು ಕಡಗಳು ಬೇಕಾದರೆ ಅರೌಂಡ್ ಫೋರ್ ಕೆ ಒಳಗಡೆ ಸಿಗುತ್ತೆ. ಹೇಳ್ತಿರೋದು ನೋಡಿ, ಇದು ಬಂದ್ಬಿಟ್ಟು ಸಿಕ್ಸ್ ಮಂತ್ ಗ್ಯಾರಂಟಿ ಕೊಡ್ತೀವಿ. ಡೈಲಿ ಯೂಸ್ ಮಾಡಿದ್ರೆ ಪರ್ಫ್ಯೂಮ್ ಒಂದು ಅವಾಯ್ಡ್ ಮಾಡಿದ್ರೆ ಆಯಿತು, ಕಲರ್ ಏನೂ ಆಗಲ್ಲ ಅಂತ. ಇದು ಬಂದ್ಬಿಟ್ಟು ಗೋಲ್ಡ್ ಪ್ಲೇಟೆಡ್ ಮೆನ್ಸ್ ಚೈನ್. ಇದಂತೂ ಸೇಮ್ ಗೋಲ್ಡ್ ಥರನೇ ಇದೆ ಅಲ್ವಾ?
ಚೈನು ಮತ್ತು ಕಡ ಡೈಲಿ ವೇರಲ್ಲಿ ಬಂದಿದೆ ಈಗ ಹೊಸ ಹೊಸ ಕಲೆಕ್ಷನ್.
ಡೈಲಿ ನೀವು ವೇ ಡೈಲಿ ವೇರ್ ಮಾಡಿದ್ರು ಸಿಕ್ಸ್ ಮಂತ್ ಕಲರ್ ಮಾತ್ರ ಏನೂ ಆಗಲ್ಲ.
ಒನ್ ಒನ್
ಏನಿದೆ ಇದೆಲ್ಲ ಸ್ವಲ್ಪ ಟ್ರೆಂಡಿ ಆಗಿರುವಂಥದ್ದು. ಇದೆಲ್ಲ ಬಂದ್ಬಿಟ್ಟು ಕಲೆಕ್ಷನ್ಸ್ ಆಗಿರ್ಬೋದು, ಡಿಸೈನ್ಸ್ ನೀವು ನೋಡ್ಬೋದು. ಇವೆಲ್ಲ ಅರೌಂಡ್ ಒಂದು ಟೂ ತೌಸಂಡ್ ಸಮಥಿಂಗ್ ರೇಂಜಲ್ಲಿ ಈ ರೀತಿಯಾದ ಸರಗಳು ಬರುತ್ತೆ ಅಂತ ಹೇಳಿದರೆ. ಇದರಲ್ಲಿ ಡಿಫ್ರೆಂಟ್ ಕಲೆಕ್ಷನ್ಸ್ ಇದೆ. ಇವೆಲ್ಲ ಸರಗಳೇ ಅಲ್ವಾ? ಸರಗಳು. ಇದು ಬಂದ್ಬಿಟ್ಟು ಅದೇ ವೆಯ್ಟ್ ಎಷ್ಟು ಕಡಿಮೆ ಇರುತ್ತೆ ನಿಮ್ಗೆ ಅಷ್ಟು ಡಿಸೈನ್ ಇರುತ್ತೆ. ಇದು ಬಂದ್ಬಿಟ್ಟು ಕಡ ಟೂ ತೌಸಂಡ್ ಸಮಥಿಂಗ್ ರೇಂಜಲ್ಲಿ ಈ ರೀತಿಯಾದ ಕಡಗಳ ರೀಸ್ಟಾಕ್ ಆಗಿರುವಂಥದ್ದು. ನಿಮ್ಗೇನಾದರೂ ಈ ರೀತಿಯಾದ ಲೈಟ್ ವೆಯ್ಟ್ ಸರಗಳಲ್ಲಿ ಏನಾದರೂ ಡಿಫ್ ಡಿಫ್ರೆಂಟ್ ಡಿಸೈನ್ಸ್ಗಳು ಬೇಕಾಗಿದ್ದರೆ ನೀವು ಸಿಲ್ವರ್ ಶಾಪ್ನ ವಿಸಿಟ್ ಮಾಡಿದ್ರೆ ಒಂದು ಅರೌಂಡ್ ಟೂ ತೌಸಂಡ್ ರೇಂಜಲ್ಲಿ ಈ ರೀತಿಯಾದ ಸರಗಳು, ಸಿಲ್ವರ್ ಸರಗಳನ್ನ ನೀವು ಪರ್ಚೇಸ್ ಮಾಡ್ಬೋದು.
ತುಂಬ ಲುಕ್ ಆಗುತ್ತೆ, ಡಿಸೈನರ್ ಪೀಸ್ ಇದೆ. ನೀವು ನೋಡಿ ಎಷ್ಟು ಲೈಟ್ ವೇಟ್ ಇದೆ ನೋಡಿ, ಇದು ನೋಡಿ ಅಷ್ಟು ಲೈಟ್ ವೇಟ್ ಇದೆ ನೋಡಿ, ಹ್ಯಾಂಡ್ಸಿಂದ ನೋಡಿ.
ಸೊ ಈ ಕಲೆಕ್ಷನ್ಸ್ ಬಂದ್ಬಿಟ್ಟು ಅವ್ರು ಹೇಳ್ತಿರೋದು ನಮ್ಮ ಹತ್ರ ಇರುವಂಥ ಕಲೆಕ್ಷನ್ಸಲ್ಲಿ ಲೈಟ್ ವೆಯ್ಟು ಇದೆ, ವೆಯ್ಟು ಇದೆ. ಇದೆಲ್ಲ ಬಂದ್ಬಿಟ್ಟು ಬ್ಲ್ಯಾಕ್ ಆಗೋದಿಲ್ಲ, ಸೊ ಅಷ್ಟೊಂದು ಇರುತ್ತೆ. ಇದಕ್ಕೂ ಕೂಡ ಗೋಲ್ಡ್ ಪ್ಲೇಟೆಡ್ ಬೇಕು ಅಂದರೆ ಅದನ್ನು ಕೂಡ ನಾವು ಕೊಡ್ತೀವಿ ಅಂತ ನೋಡ್ಬೋದು. ಡಿಸೈನ್ಸ್ಗಳನ್ನ ಚೆಕ್ ಮಾಡಿ. ಇವೆಲ್ಲ ಇಂಪೋರ್ಟೆಡ್ ಐಟಮ್ಸ್ ನಮ್ಮ ಹತ್ರ ಇರುವಂಥ ಚೈನ್ಸ್ಗಳಲ್ಲಿ ಅಂತ ಹೇಳಿದ್ದಾರೆ.
ಏನು ಅಂತಂದ್ರೆ ಈ ಒಂದು ನ್ಯೂ ಸ್ಟಾಕ್ ಅಲ್ಲಿ ಪರ್ಲ್ಸ್ದು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಹಾರಗಳು ಬಂದಿದೆ. ನಾನು ವೇರ್ ಮಾಡಿರೋ ಹಾರ ನೋಡ್ಬೋದು, ಎರಡು ಎಳೆದು, ತುಂಬಾ ವೆಯ್ಟು ಇದೆ. ಇದೆಲ್ಲ ಬಂದ್ಬಿಟ್ಟು ಅರೌಂಡ್ ಒಂದು ಫೈವ್ ಕೆ ಒಳಗಡೆ ಈ ರೀತಿಯಾದ ಮುತ್ತಿನ ಹಾರಗಳು ಸಿಗುತ್ತೆ ಅನ್ಬೋದು.
ತಗೊಂಡು
ಇದರಲ್ಲಿ ನೀವು ನೋಡ್ಬೋದು ಈ ರೀತಿಯಾದ ಡಿಸೈನ್ ಆಗಿರ್ಬೋದು, ಈ ರೀತಿಯಾಗಿ ಎರಡೆಳೆ ಆಗಿರ್ಬೋದು, ಈ ರೀತಿಯಾಗಿ ಸಿಂಗಲ್ ಎಳೆ ಆಗಿರ್ಬೋದು. ಡಿಫ್ ಡಿಫ್ರೆಂಟ್ ಆಗಿರುವಂತ ಪರ್ಲ್ ಅಲ್ಲಿ ಕಲೆಕ್ಷನ್ಸ್ಗಳು ರೀಸ್ಟಾಕ್ ಆಗಿದೆ. ನಿಮ್ಗೆ ಏನಾದರೂ ಪರ್ಲ್ ಅಲ್ಲಿ ಏನಾದರೂ ನೀವು ಕಲೆಕ್ಷನ್ಸ್ನ ಸರ್ಚ್ ಮಾಡ್ತಾ ಇದ್ರೆ ಸಿಲ್ವರ್ ಶಾಪ್ಗೆ ವಿಸಿಟ್ ಮಾಡಿ ಕಲೆಕ್ಷನ್ಸ್ನ ಟ್ರೈ ಮಾಡಿ. ಹೊಸದಾಗಿ ಬರೋ ಬಂದಿರುವಂಥ ಲೈಟ್ ವೆಯ್ಟ್ ಬ್ಯಾಂಗಲ್ ಇದು. ನೋಡ್ಬೋದು ನೀವು. ಬ್ಯಾಂಗಲ್ ಇವೆಲ್ಲ ಬಂದ್ಬಿಟ್ಟು ಲೈಟ್ ವೆಯ್ಟಲ್ಲಿ ರೀಸ್ಟಾಕ್ ಮಾಡಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ. ಇದು ಬಂದ್ಬಿಟ್ಟು gold plated silver jhumka, gold plated silver ಜುಮ್ಕಾಗಳು.
ಎರಡು ವರ್ಷ
Collections ತುಂಬ ಇದೆ. ಹೇಳಿದ್ರು ತುಂಬ ಕಲೆಕ್ಷನ್ಸ್ನ ನೀವು ತೋರಿಸಿಲ್ಲ ಅಂತೇಳಿ, ಹಾಗಾಗಿ ಜುಮ್ಕಾಗಳನ್ನು ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಆ್ಯಂಟಿಕ್ ಡಿಸೈನು ಇದೆ, ಗೋಲ್ಡ್ ಪಾಲಿಶು ಇದೆ. ನಿಮ್ಗೆ ಯಾವ ಪಾಲಿಶ್ ಬೇಕು ಅದರಲ್ಲಿ ಅವ್ರು ಮಾಡಿಕೊಡ್ತಾರೆ.
ಆರು ತಿಂಗಳ ಗ್ಯಾರಂಟಿ.
ಸೊ ಇದು ಬಂದ್ಬಿಟ್ಟು ಯುನಿಕ್ ಆಗಿರುವಂಥ ಜುಮ್ಕಾ ನೋಡಿ.
ಹಾಂ,
ಸೊ ಸಿಕ್ಕಾಪಟ್ಟೆ ಇದೆ ಕಲೆಕ್ಷನ್ಸ್ಗಳು, ನೀವು ನೋಡ್ಬೋದು. ನಂಗನ್ಸುತ್ತೆ ನಿಮ್ಗೆ ಏನಾದರೂ ಜುಮ್ಕಾಗಳು ಬೇಕಾಗಿದ್ದರೆ ದಯವಿಟ್ಟು ಈ ಸಿಲ್ವರ್ ಶಾಪ್ಗೆ ವಿಸಿಟ್ ಮಾಡಿದ್ರೆ ಕಲೆಕ್ಷನ್ಸ್ನ ನೀವು ನೋಡ್ಬೋದು. ಒಂದೊಂದು ಒಂದೊಂದು ಕರ ಕಲೆಕ್ಷನ್ಸ್ ಇರುವಂಥದ್ದು, ಹೊಸ ಹೊಸ ರೀತಿಯಾದ ಕಲೆಕ್ಷನ್ಸ್ಗಳು ನೋಡ್ತಾನೆ ಇದ್ದೀವಿ. ಆದರೆ ಇಲ್ಲಿ ಬಂದ್ಬಿಟ್ಟು ನೋಡಿ, ಹ್ಯೂಜ್ ಆಗಿರುವಂಥ ಇಷ್ಟು ಗ್ರಾಮ್ಸ್ ಇರುವಂತಹ ಗೋಲ್ಡ್ ಪ್ಲೇಟೆಡ್ ಸಿಲ್ವರ್ ಡಾಬ್ ಏನಾದರೂ ನೀವು ಹುಡುಕ್ತಾ ಇದ್ರೆ ಇಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ಗಳಿದ್ದಾವೆ. ಡಿಸೈನ್ಸ್ಗಳು ನೀವು ಅಬ್ಸರ್ವ್ ಮಾಡ್ಬೋದು. ಅವ್ರು ಹೇಳ್ತಾರೆ ಇಲ್ಲಿ ತುಂಬ ಜನ ತೊಗೊಳ್ತಿದ್ದಾರೆ, ಡಿಮ್ಯಾಂಡ್ ಇರುವಂಥ ಪ್ರಾಡಕ್ಟ್ ಇದು ಅಂತ. ನೋಡಿ, ಇದೆಲ್ಲ ಬಂದ್ಬಿಟ್ಟು ರೇಟ್ ಬಂದ್ಬಿಟ್ಟು ಒಂದು ಅರೌಂಡ್ ಒಂದು ಫಾರ್ಟಿ ತೌಸಂಡ್ ಹಂಗೆ ಆಗುತ್ತಂತೆ, ಯಾಕಂದರೆ ವೆಯ್ಟ್ ಇರೋದ್ರಿಂದ. ಡಾಬ್ಗಳು ನೋಡಿ,
ಇದು ನೋಡಿ, ಡಿಸೈನ್ ಪೀಸ್ ನೋಡಿ, ಏಕ್ದಮ್ ಯೂನಿಸೆಕ್ಸ್.
ಯೂನಿಸೆಕ್ಸ್ ಕಡಗಳು. ಇದೆಲ್ಲ ಏನು ಪ್ರೈಸ್ ಆಗತ್ತೆ?
ಹಾಂ ಹಾಂ ಐಟಮ್ ಯೂನಿಕ್ ಇದೆ, ಡಿಸೈನರ್ ಪೀಸ್ ಇದೆ. ಇದು ಮಾಡೋಕ್ಕೆ ಆಗಲ್ಲ. ಇದು ಇದು ಇಂಪೋರ್ಟೆಡ್, ಪೂರ್ತಿ ಬೇರೆ ರೀತಿಯಿಂದ ಮಾಡ್ತಾರೆ. ಈ ಮಾಡೋಕ್ಕೆ ತುಂಬ ಬೇರೆ ಮಷೀನ್ ಕಾಸ್ಟ್ ಇದೆ. ಟೂ ಫಿಫ್ಟಿ ಕ್ರೋಡಿಂದ ಮಷೀನಿಂದ ಮಾಡ್ತಾರೆ. ಇದು ಇದು ವರ್ಲ್ಡಿಂದ ಎರಡು ಕಂಪನಿ ಇದೆ out of India.
So work ಮಾಡೋದು ನೀವು ಹೇಳ್ತಿರೋದು ಫಿನಿಶಿಂಗ್ ಆಗಿರ್ಬೋದು, ವರ್ಕ್ ಆಗಿರ್ಬೋದು, ನೀವು ಅಬ್ಸರ್ವ್ ಮಾಡ್ಬೋದು.
ಹಾಂ, ವರ್ಕ್ ಫಿನಿಶಿಂಗ್, ಎಸ್. ಹಾಂ,
ಎಲ್ಲದನ್ನು ಎಲ್ಲರೂ ಮಾಡೋಕ್ಕಾಗೋದಿಲ್ಲ. ಸೊ ನಾವು ಆ ರೀತಿಯಾಗಿರೋಂಥದ್ರಿಂದ ತರಿಸಿದ್ದೀವಿ ಅಂತ.
ಹ್ಞೂ
ಯುನಿಸೆಕ್ಸ್ ಈ ರೀತಿಯಾದ ಕಡಗಳು. ಏನು ಬ್ಯಾಂಗಲ್ಸ್ಗಳು ಹೊಸ ಹೊಸ ಡಿಸೈನ್ಗಳಲ್ಲಿ ನ್ಯೂ ಡಿಸೈನಲ್ಲಿ ಬಂದಿದೆ. ಗೋಲ್ಡ್ ಪ್ಲೇಟೆಡ್ ಸಿಲ್ವರ್ ಬ್ಯಾಂಗಲ್ಸು ನೀವು ಅಬ್ಸರ್ವ್ ಮಾಡ್ಬೋದು. ಲೈಟ್ ವೆಯ್ಟಲ್ಲೇ ಬಂದಿದೆ ಈ ರೀತಿಯಾದ ಬ್ಯಾಂಗಲ್ಗಳು. ನೀವು ಒಂದ್ಸರಿ ವಿಸಿಟ್ ಮಾಡಿದ್ರೆ ನೋಡ್ಬೋದು, ಸೇಮ್ ಗೋಲ್ಡ್ ಇರುವಂಥ ಬ್ಯಾಂಗಲ್ಸ್ಗಳು.
ರಿಂಗ್ಗಳಲ್ಲಿ ಇರುವಂಥ ಡಿಸೈನ್ಸ್ಗಳಾಗಿರ್ಬೋದು. ಇದೆಲ್ಲ ಬಂದ್ಬಿಟ್ಟು ಅರೌಂಡ್ ಅರೌಂಡ್ ಇದು ಬಂದ್ಬಿಟ್ಟು ಪ್ರೈಸು ಒಂದೂವರೆ ಅಂದರೆ ಮೂರು ಸಾವಿರ.
ಒಂದೂವರೆಯಿಂದ ಮೂರು ಸಾವಿರ, ಮೂರುವರೆ.
ಏನು ಅಂದರೆ ವೆಯ್ಟ್ ಜಾಸ್ತಿ ಆದಂಗೂ ವರ್ಕ್ ಜಾಸ್ತಿ ಆದಂಗೂ ಸ್ವಲ್ಪ ಅಮೌಂಟ್ ಇರುತ್ತೆ.
ಇದು ಪೂರ್ತಿ ಇದು ಪೂರ್ತಿ ಡಿಸೈನರ್ ಪೀಸ್ ಇದೆ.
ಓಕೆ
ಇದು ಏಕ್ದಮ್ ಯೂನಿಕ್ ಡಿಸೈನ್ ಇದೆ. ಈ ಥರ ಡಿಸೈನ್ ಜನರಲಿ ಸಿಗಲ್ಲ.
ಓಕೆ ನೀವು ನೋಡ್ಬೋದು ರಿಂಗ್ಸು. ಸೊ ಎಲ್ಲ ಚೆನ್ನಾಗಿದೆ, ಯಾವ್ದು ಹಾಕ್ಕೊಳ್ಳೋದಂತ ನೋಡಿ ನೀವು ಅಬ್ಸರ್ವ್ ಮಾಡ್ಬೋದು ರಿಂಗ್ಗಳು ನೋಡಿ.
ನಮ್ಮದೇ ಇದು ಬಾಂಬೆ, ಇದು ಚೆನ್ನೈ, ಯಾವ ಯಾವ ದೊಡ್ಡ ದೊಡ್ಡ ಶೋರೂಮ್ ಡಿಸೈನರ್ ಪೀಸ್ ಒಳ್ಳೆ ಒಳ್ಳೆ ಕಲೆಕ್ಷನಿಂದ ತುಂಬ ಕಷ್ಟದಿಂದ ನಾನು ಪರ್ಚೇಸ್ ಮಾಡ್ತೀನಿ.
ಓಕೆ,
ಇದು ಪೂರ್ತಿ ಯಾವ ಇದು ಕ್ರೀಮ್ ಕ್ರೀಮ್ ಇದೆ, ಈ ಥರ ಡಿಸೈನರ್ ಪೀಸ್ ನಮ್ಮದು ಕಲೆಕ್ಷನ್ ಇದೆ, ಯೂನಿಕ್ ಇದೆ.
ಯೂನಿಕ್ ಆಗಿರುತ್ತೆ ಕಲೆಕ್ಷನ್ಸ್.
ಇದು ಕಲೆಕ್ಷನ್ ಜನರಲಿ ಸಿಗಲ್ಲ. ಇದು ನಮ್ಮ ಚಾಲೆಂಜ್ ಇದೆ.
ಹೌದು, ಓಕೆ. You affordable best ಪ್ರೈಸಲ್ಲಿ ಯೂನಿಕ್ ಕಲೆಕ್ಷನ್ಸ್ ಏನಾದರೂ ಬೇಕು ಸಿಲ್ವರ್ ಜ್ಯುವೆಲ್ರಲ್ಲಿ ಅಂತ ಅಂದರೆ ನಮ್ಮ ಸಿಲ್ವರ್ ಶಾಪ್ಗೆ ವಿಸಿಟ್ ಮಾಡ್ಬೋದು ಅಂದಿರ. ಆ್ಯಕ್ಚುಲಿ ಶಾಪ್ಗೆ ರೆಗ್ಯುಲರ್ ಕಸ್ಟಮರ್ ಅಂತ ಇವರು. ಬನ್ನಿ ಅವ್ರನ್ನ ಮಾತಾಡ್ಸೋಣ ಹೇಗಿದೆ ಅಂತ. ಹಾಯ್ ಮೇಡಮ್, ಏನು ಹೆಸರು ನಿಮ್ಮದು?
ಹಾಂ, ಅಶ್ವಿನಿ.
ಅಶ್ವಿನ್. ನೀವು ಶಿವಮೊಗ್ಗದವರೇನಾ?
ಹಾಂ, ಶಿವಮೊಗ್ಗ.
ಶಿವಮೊಗ್ಗದವರೇ. ಓಕೆ, ಇಲ್ಲಿ ರೆಗ್ಯುಲರ್ ನೀವು ಅಂತ ಕೇಳ್ಪಟ್ಟೆ.
ಹೌದು
ಎಷ್ಟು ದಿನದಿಂದ ಬರ್ತಿರೋದು ನೀವು ಇಲ್ಲಿ?
ಮ್ಯಾಮ್, ನಾನು ಒಂದು ಟು ತ್ರೀ ಇಯರ್ಸ್ ಮೇಲೆ ಆಯಿತು ಬರ್ತಾ ಬರ್ತಾ.
ಟೂ ತ್ರೀ ಇಯರ್ಸಿಂದ ನೀವು ಕಸ್ಟಮರು.
ಹೌದು ಹೌದು ಹೌದು, Regular customer.
Okay
ಮತ್ತು ಈವನ್ ಈ ಬ್ಯಾಂಗಲ್ಸ್ ಎಲ್ಲ ನಾನು ಈಗ ಇದನ್ನು ಯೂಸ್ ಮಾಡ್ತಾನೆ ಟು ತ್ರೀ ಇಯರ್ಸ್ ಆಯಿತು ಇಲ್ಲೇ ತೊಗೊಂಡಿದ್ದು.
ಓಕೆ ಓಕೆ
ತುಂಬ ಹಿಂಗೆ ಈ ಮಂಗಳಸೂತ್ರ ಇರ್ಬೋದು, ಮತ್ತು ಟಾಪ್ಸು, ಮತ್ತು ಇಯರಿಂಗ್ಸು, ಫಿಂಗರ್ ರಿಂಗ್ಸು ಅವೆಲ್ಲ ತುಂಬ ತೊಗೊಂಡಿದ್ದೀವಿ.
okay.
ಮತ್ತು ಗೋಲ್ಡ್ ಪ್ಲೇಟೆಡ್ ಜ್ಯುವೆಲ್ರೀಸು ತೊಗೊಂಡಿದ್ದೀವಿ.
ಈ ಗೋಲ್ಡ್ ಪ್ಲೇಟೆಡ್ ಜ್ಯುವೆಲ್ರಿನ ಅದ್ರ ಬಗ್ಗೆ ಕಲರ್ ಹೇಗೆ ನೀವು ಡೈಲಿ ಯೂಸ್ ಮಾಡೋದ್ರಿಂದ ಎಷ್ಟು ವರ್ಷ ಬರ್ಬೋದು?
ಡೈ ಗೋಲ್ಡ್ ಪ್ಲೇಟೆಡ್ ಏನು ಡೈಲಿ ಯೂಸ್ ಮಾಡ್ಲಿಕ್ಕೆ ಆಗಲ್ಲ, ಅಕೇಶ್ನಲಿ ಮಾಡ್ಬೋದು.
ಓಕೆ,
ಒಂದು ವೇಳೆ ನಿಮ್ಗೆ ಅದು ಇದು ಇದ್ದರೆ ಅವರು ಮತ್ತೆ ಇದನ್ನು ಮಾಡಿಕೊಟ್ಟಿದ್ದಾರೆ.
ರೀಪಾಲಿಶ್ ಮಾಡ್ಕೊಡ್ತಾರೆ.
ಓಕೆ, ಅವ್ರು ಏನಿದೆ ಅದನ್ನೇ ಇದನ್ನೇ ಇದ್ದಿದ್ದನ್ನೇ ಹೇಳಿದ್ದಾರೆ. ಈಗ ಸಿಲ್ವರ್ ತೊಗೊಂಡ್ವಿ ಅಂತ ಅಥವಾ ಅದನ್ನೆಲ್ಲ ಆ ಥರ ಏನೂ ಆಗಿಲ್ಲ. ಹೀಗಾಗಿ ನಾನು ಯಾರಿಗೆ ಏನಾದರೂ ಗಿಫ್ಟ್ ಮಾಡೋದಿದ್ರು ಕೂಡ ತುಂಬ ಇಲ್ಲೇ ಪರ್ಚೇಸ್ ಮಾಡಿದ್ದೀನಿ.
ಓಕೆ,
ಮತ್ತು ನನಗೂ ಸ್ವಂತ ನಾನು ತುಂಬ ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ
ತುಂಬ ಅಂದರೆ ಒಳ್ಳೇದಾಗಲಿ ಸರ್, ತುಂಬ ಚೆನ್ನಾಗಿ ಮಾಡ್ತಿದ್ದೀರಾ, ಇನ್ನೂ ಎಲ್ಲರಿಗೂ ಇದು ಗೊತ್ತಾಗಲಿ ಅಂತ ನಾನು ಹಾರೈಸ್ತೀನಿ.
Thanks.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗಲ್ಲಿ ನಮ್ಮ ಶಿವಮೊಗ್ಗದ ಸಿಟಿ ಸೆಂಟ್ರಲ್ ಮಾಲ್ನಲ್ಲಿರುವಂಥ ಸಿಲ್ವರ್ ಶಾಪ್ಗೆ ವಿಸಿಟ್ ಮಾಡಿದ್ವಿ. ಇಲ್ಲಿ ಹೊಸ ಸ್ಟಾಕ್ ಅಪ್ಡೇಟ್ ಆಗಿದೆ ಅಂತ ಹೇಳಿದ್ರು. ಸೊ ಇಲ್ಲಿಯ ಡಿಫ್ರೆಂಟ್ ಕಲೆಕ್ಷನ್ಸ್ ಆಗಿರ್ಬೋದು, ಜುಮ್ಕಾಗಳಾಗಿರ್ಬೋದು, ಪ್ರತಿಯೊಂದು ಕಲೆಕ್ಷನ್ಸ್ನ ಈ ಒಂದು ವ್ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ, ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ.
ಬೇಡ ಬಿಡಿ.
ಅಲ್ಲಿವರೆಗೂ stay tune. This is Shruti from Vlog Lovers T V, vlogs for love. ನಮಸ್ಕಾರ.